ಪ್ರಿಯ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಕೆಲವು ಜಿ ಕೆ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ. ಅದರ ಮುಂದುವರೆದ ಈ ಭಾಗದಲ್ಲಿ ಇನ್ನೂ ಹಲವು ಮುಖ್ಯವಾದ ಪ್ರಶ್ನೋತ್ತರಗಳನ್ನು ನೋಡೋಣ. ಸ್ನೇಹಿತರೆ, ಇನ್ನು ಈ ಚಾನಲ್ಗೆ SUBSCRIBE ಆಗಿಲ್ಲ ಅಂದರೆ ಈ ಚಾನಲ್ಗೆ SUBSCRIBE ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಒತ್ತುವುದರ ಮೂಲಕ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳನ್ನು ತಕ್ಷಣವೇ ಪಡೆಯಿರಿ. ಸ್ನೇಹಿತರೆ, Kannada G K weekly YouTube ಚಾನಲ್ಗೆ ನಿಮಗೆ ಸ್ವಾಗತ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ.
ಪ್ರಶ್ನೆ ಒಂದು, ಭಾಷೆಯ ಆಧಾರದ ಮೇಲೆ ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ರಚನೆಯಾದ ದೇಶದ ಮೊದಲ ರಾಜ್ಯ ಆಂಧ್ರ ಪ್ರದೇಶ. ಇದರ ಮೊದಲ ರಾಜಧಾನಿ? ಉತ್ತರ ಕರ್ನೂಲ್. ಪ್ರಶ್ನೆ ಎರಡು, ಕರ್ನಾಟಕದಲ್ಲಿ ರೇಷ್ಮೆ ಬೆಳೆಗೆ ಉತ್ತೇಜನ ನೀಡಿದವರು? ಉತ್ತರ ಟಿಪ್ಪು ಸುಲ್ತಾನ್. ನಮ್ಮ ಮುಂದಿನ ಪ್ರಶ್ನೆ ಪ್ರಶ್ನೆ ಮೂರು, ಭಾರತದ ರಾಜಧಾನಿಯನ್ನು ಕೋಲ್ಕತ್ತಾದಿಂದ ದೆಹಲಿಗೆ ವರ್ಗಾವಣೆ ಮಾಡಿದವರು? ಉತ್ತರ ಲಾರ್ಡ್ ಹಾರ್ಡಿಂಜರ್. ಪ್ರಶ್ನೆ ನಾಲ್ಕು, ಸಂವಿಧಾನದ ಯಾವ ವಿಧಿಯನ್ನು ಸಂವಿಧಾನದ ಹೃದಯ ಭಾಗ ಎಂದು ಕರೆಯುತ್ತಾರೆ? ಉತ್ತರ ಮೂವತ್ತೆರಡನೆಯ ವಿಧಿ. ಪ್ರಶ್ನೆ ಐದು, ಲಕ್ಷದ್ವೀಪದಲ್ಲಿ ಮಾತನಾಡುವ ಭಾಷೆ? ಉತ್ತರ ಮಲಯಾಳಂ. ಪ್ರಶ್ನೆ ಆರು, ಭಾರತೀಯ ವಾಯುಪಡೆ ಸ್ಥಾಪನೆಗೊಂಡಿದ್ದು? ಉತ್ತರ ಹತ್ತೊಂಬತ್ತು ನೂರ ಮೂವತ್ತೆರಡು ಅಕ್ಟೋಬರ್ ಎಂಟರಂದು. ಪ್ರಶ್ನೆ ಏಳು, ಇರುವೆ ಕಚ್ಚಿದಾಗ ಯಾವ ಆಮ್ಲ ಹೊರಬರುತ್ತದೆ? ಉತ್ತರ ಫಾರ್ಮಿಕ್ ಆಮ್ಲ. ಪ್ರಶ್ನೆ ಎಂಟು, ಪ್ರೋಟೀನ್ಗಳಲ್ಲಿರುವ ಮೂಲಭೂತ ಘಟಕಗಳು? ಉತ್ತರ ಅಮೈನೋ ಆಮ್ಲಗಳು. ಪ್ರಶ್ನೆ ಒಂಬತ್ತು, ನೆಹರು ಪ್ರಶಸ್ತಿ ಪಡೆದ ಮೊದಲಿಗ? ಉತ್ತರ you Thant. ಪ್ರಶ್ನೆ ಹತ್ತು, ಅರ್ಜುನ ಪ್ರಶಸ್ತಿಯನ್ನು ಸ್ಥಾಪಿಸಿದ ವರ್ಷ? ಉತ್ತರ ಸಾವಿರದ ಒಂಬೈನೂರ ಅರವತ್ತೊಂದು. ಪ್ರಶ್ನೆ ಹನ್ನೊಂದು, ಐದನೆಯ ಪಂಚವಾರ್ಷಿಕ ಯೋಜನೆಯ ಧ್ಯೇಯವಾಕ್ಯ? ಉತ್ತರ ಗರೀಬಿ ಹಟಾವೋ. ಪ್ರಶ್ನೆ ಹನ್ನೆರಡು, ಚಂದ್ರನ ಮೇಲೆ ಮೊದಲ ಪಾದ ಇರಿಸಿದ ವ್ಯಕ್ತಿ? ಉತ್ತರ ನೀಲ್ ಆರ್ಮ್ಸ್ಟ್ರಾಂಗ್. ಪ್ರಶ್ನೆ ಹದಿಮೂರು, ಭಾರತದ ಮೊದಲ ಕೃತಕ ಉಪಗ್ರಹ? ಉತ್ತರ ಆರ್ಯಭಟ. ಪ್ರಶ್ನೆ ಹದಿನಾಲ್ಕು, ಭಾರತದ ಹಾಕಿ ಮಾಂತ್ರಿಕ ಯಾರು? ಉತ್ತರ ಧ್ಯಾನ್ ಚಂದ್.
ಪ್ರಶ್ನೆ ಹದಿನೈದು, ಕರ್ನಾಟಕದಲ್ಲಿ ಮೊದಲ ವಿಮಾನ ಸೇವೆ ಪಡೆದ ಮೊದಲ ನಗರ? ಉತ್ತರ ಬಳ್ಳಾರಿ. ಪ್ರಶ್ನೆ ಹದಿನಾರು, ರಷ್ಯಾದ ಸಹಯೋಗದೊಂದಿಗೆ ಸ್ಥಾಪಿತವಾದ ಅಣುಸ್ಥಾವರ? ಉತ್ತರ ತಮಿಳುನಾಡಿನ ಕುಡುಕುಲಂ. ಪ್ರಶ್ನೆ ಹದಿನೇಳು, ನೀರಿನಲ್ಲಿ ಕರಗುವ ವಿಟಮಿನ್ಗಳು? ಉತ್ತರ ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ. ಪ್ರಶ್ನೆ ಹದಿನೆಂಟು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಆತ್ಮಚರಿತ್ರೆಯ ಹೆಸರು? ಉತ್ತರ ವೇಟಿಂಗ್ ಫಾರ್ ವೀಸಾ. ಪ್ರಶ್ನೆ ಹತ್ತೊಂಬತ್ತು, ಬಂಡವಾಳ ಮಾರುಕಟ್ಟೆಯ ನಿಯಂತ್ರಕ? ಉತ್ತರ ಸೆಬಿ. ಪ್ರಶ್ನೆ ಇಪ್ಪತ್ತು, ಮೊಘಲ್ ಸಂತತಿಯ ಕೊನೆಯ ದೊರೆ? ಉತ್ತರ ಬಹದ್ದೂರ್ ಶಾ ಜಫರ್.